poornashri srushtiಗೆ ಸ್ವಾಗತ. ಪಡವಲಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಸಣ್ಣಕ್ಕೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟುಗುಟ್ಟಿದೆ, ಅದಕ್ಕೆ ಹೆಚ್ಚಿರೋ ಪಡವಲಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮೆತ್ತಗೆ ಮಾಡ್ಕೊಳ್ಳೋಣ, ಮಗ್ಗಿಸ್ಕೊಳ್ಳೋಣ. ಬಾಣಲೆಗೆ ಪಾತ್ರೆ ಮುಚ್ಚಿ, ತಟ್ಟೆ ಮುಚ್ಚಿ ಅದಕ್ಕೆ ನೀರು ಹಾಕಿದ್ರೆ ಬೇಗ ಚೆನ್ನಾಗಿ ಮೆತ್ತಗಾಗುತ್ತೆ. ಯಾವುದೇ ಪಲ್ಯ ಆಗಲಿ ಕೆಳಗಡೆ ಸಿಯೋದು ಇಲ್ಲ. ಇವಾಗ ಹೆಚ್ಚು ಕಮ್ಮಿ ಮುಕ್ಕಾಲು ಭಾಗ ಆಗಿದೆ ನೋಡಿ, ಮೆತ್ತಗಾಗಿದೆ. ಈಗ ಇದಕ್ಕೆ ನಾನು ನೀರಲ್ಲಿ ನೆನೆಸಿ ಕಡಲೆಬೇಳೆ ಬೇಯಿಸಿಟ್ಕೊಂಡಿದ್ದೆ, ಅದಕ್ಕೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೆರೆಸೋಣ. ಕಡಲೆಬೇಳೆ ನೀರಲ್ಲಿ ನೆನೆಸ್ದಲ್ಲೇ ಕೂಡ ಬೇಯಿಸ್ಕೋಬೋದು. ನನಗೆ ಜಾಸ್ತಿ ಮೆತ್ತಗಿರಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನೀರಲ್ಲಿ ನೆನೆಸಿ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಹುಣಸೆ ಚಿಗುರು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ, ಹುಳಿ ಜಾಸ್ತಿ ಆಗುತ್ತೆ ಅಂತಲೇ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಇಷ್ಟು ಚಿಗುರಿತ್ತು ನನ್ನ ಹತ್ರ, ಇದ್ರ ಜೊತೆಗೆ ಬಳಸೋಣ, ಚೆನ್ನಾಗಿರುತ್ತೆ. ಹುಳಿ, ಸಿಹಿ, ಉಪ್ಪು, ಖಾರ ಅಂತ. ಸೊಪ್ಪು ಮತ್ತು ತೆಂಗಿನ ತುರಿನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಹುರಿಯೋಣ ಇದನ್ನು. ಇದು ಅನ್ನಕ್ಕೆ ಮತ್ತು ಬೇಕಾದ ಯಾವುದ್ರ ಜೊತೆಗಾದರೂ ಚಪಾತಿ ಕೂಡ ನಂಚ್ಕೋಬಹುದು.